ಹೊತ್ತು ತಡ್ಕಾಡ್ತಿದ್ದೆ, ಇವಾಗ ಚೆನ್ನಾಗೆ ಕಾಣ್ತಾ ಇದ್ದದೆ.
ಒಂದು ವರ್ಷ ಆಯಿತು, ಒಂದು ವರ್ಷದಿಂದ ಯಾವುದೋ ತೊಂದರೆ
ಇದೆ. ಕಣ್ಣೂರಿ ಆಮೇಲೆ ರೆಡ್ ಎಲ್ಲ ಇತ್ತು. ಸೊ ಇವಾಗ ಅದು ಯಾವುದೂ ಪ್ರಾಬ್ಲಮ್ ಇಲ್ಲ. ಸೊ ನನ್ನ ಕಣ್ಣು ಸ್ವಲ್ಪ ಚೆನ್ನಾಗಿ ಅನಿಸ್ತಿದೆ.
ಒಂದು 5-10 ನಿಮಿಷ ಬಿಟ್ಟು ಇಲ್ಲಿಂದ ಹೊರಗಡೆ ಹೋದ್ಮೇಲೆ ಆ ರೋಡಲ್ಲಿ ನಾನು ಡ್ರೈವ್ ಮಾಡ್ಕೊಂಡು ಹೋಗುವ ಆ ಕ್ಲಾರಿಟಿ ಇತ್ತು ತುಂಬ.
ಮೇಡಮ್, ನೀವು ಶಿವಾನಂದ ಆಶ್ರಮಕ್ಕೆ ಬಂದು ಕಣ್ಣು ಡ್ರಾಪ್ಸ್ ಹಾಕಿಸಾದ್ಮೇಲೆ ಈಗ ನಿಮ್ದು ರಿಸಲ್ಟ್ ಹೇಗಿದೆ ಕಣ್ಣು?
ನಂಗೆ ರಿಸಲ್ಟ್ ತುಂಬ ಒಳ್ಳೆ ಫೀಲ್ ಕೊಡ್ತಿದೆ. ಕಣ್ಣೂರಿ ಆಮೇಲೆ ರೆಡ್ ಎಲ್ಲ ಇತ್ತು. ಸೊ ಇವಾಗ ಅದು ಯಾವುದೂ ಪ್ರಾಬ್ಲಮ್ ಇಲ್ಲ. ಸೊ ನನ್ನ ಕಣ್ಣು ಸ್ವಲ್ಪ ಚೆನ್ನಾಗಿ ಅನಿಸ್ತಿದೆ.
ಸ್ವಲ್ಪ ನವೆ ಇದೆಲ್ಲ ಆಗಿತ್ತು, ಕಣ್ಣು ಸ್ವಲ್ಪ ತುಂಬ ಮಂಜು ಮಂಜಾಗ್ತಿತ್ತು. ಮೊಬೈಲೆಲ್ಲ TV ಎಲ್ಲ ನೋಡಿ ಒಂದು 5 ನಿಮಿಷ ಇದು ಹೊರಗಡೆ ನೋಡೋದು ಕಾಣಿಸ್ತಾನೆ ಇರಲಿಲ್ಲ. ಈಗ ಸ್ವಲ್ಪ ಪರವಾಗಿಲ್ಲ, 50% ಪರವಾಗಿಲ್ಲ.
ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ಇವತ್ತು ಒಂದು ಅದ್ಭುತವಾದ ಒಂದು ಮನೆ ಮದ್ದಿನ ಬಗ್ಗೆ ನಾನು ಇವತ್ತು ಚರ್ಚೆ ಮಾಡೋಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ಮನೆ ಮದ್ದು ಏನಂತಂದರೆ, ಅವಾಗವಾಗ ಗಂಟಲಿನಲ್ಲಿ ಆಗ್ತಕ್ಕಂಥ ಸಮಸ್ಯೆಗಳು, ಶೀತ ಇರ್ಬೋದು, ಕಫ ಇರ್ಬೋದು, ನೆಗಡಿ ಇರ್ಬೋದು, ಸದಾ ನೆಗಡಿಯಿಂದ ಸದಾ ಗಂಟಲಿನ ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥವ್ರಿಗೆ ಇವತ್ತೊಂದು ಅದ್ಭುತವಾದ, ಸ್ನೇಹಿತರೆ, ನೀವು ಅಂದ್ಕೊಂಡಿರ್ಬೋದು ತುಂಬ ಖರ್ಚು ಮಾಡಿ ಈ ಒಂದು ಸಮಸ್ಯೆಯನ್ನು ಸರಿ ಮಾಡ್ಕೋಬೋದು, ಸಮಸ್ಯೆಯನ್ನು ಸರಿ ಮಾಡ್ಕೋಬೇಕಾಗತ್ತೆ ಅಂತ. ನಿಜವಾಗ್ಲೂ ಇಲ್ಲ. ತುಂಬ ಅತ್ಯಂತ ಕಡಿಮೆ ಖರ್ಚಿನಲ್ಲಿ ಒಂದು 10-20 ರೂಪಾಯಿನಲ್ಲಿ ಈ ಒಂದು ಸಮಸ್ಯೆನ ಸರಿ ಮಾಡ್ಕೋಬೋದು. ಇಲ್ಲ ಅಂತಂದರೆ ದುಡ್ಡೇ ಬೇಡ, ಇದಕ್ಕೆ ದುಡ್ಡು ಖರ್ಚು ಮಾಡ್ತಕ್ಕಂಥ ಅವಶ್ಯಕತೆಯೇ ಇಲ್ಲ. ಈ ಒಂದು ಮನೆ ಮದ್ದನ್ನು ಬಳಸಿ, ಈ ಒಂದು ಗಿಡಮೂಲಿಕೆಯನ್ನು ಬಳಸಿ ಸಮಸ್ಯೆಯನ್ನು ಸರಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಇವತ್ತು ಸಂಪೂರ್ಣವಾದ ಒಂದು ಮಾಹಿತಿಯನ್ನು ನಿಮಗೆ ನೀಡ್ತೀನಿ ಸ್ನೇಹಿತರೆ. ಸಮಸ್ಯೆ ಏನಂತಂದರೆ, ಗಂಟಲಿನಲ್ಲಿ ಆಗ್ತಕ್ಕಂಥ ಕಫ ಮತ್ತು ಗಂಟಲು ಕೆರೆತ, ಅವಾಗವಾಗ ನೆಗಡಿ ಆಗೋವಂಥದ್ದು, ಈ ಎಲ್ಲ ಸಮಸ್ಯೆಗೂ ಒಂದು ಅದ್ಭುತವಾದ ಗಿಡಮೂಲಿಕೆ ಏನಂತಂದರೆ ಹರಳೆಕಾಯಿ. ನೀವೆಲ್ಲ ಕೇಳಿದರೆ ತ್ರಿಫಲ ಚೂರ್ಣದಲ್ಲಿ ಹರಳೆಕಾಯಿಯನ್ನು ಬಂದು ನಾವು ಒಂದು ಭಾಗವನ್ನಾಗಿ ಬಳಸ್ತೀವಿ. ಮತ್ತು ಈ ನಾಟಿ ಔಷಧಿನಲ್ಲಿ ಹರಳೆಕಾಯಿಯನ್ನು ಏನಂತ ಹೇಳ್ತೀವಿ ಅಂದರೆ ಔಷಧಿಗಳ ರಾಜ ಅಂತ ಹೇಳ್ತೀವಿ ಸ್ನೇಹಿತರೆ. ಔಷಧಿಗಳ ರಾಜ ಅಂತ ಏನಕ್ಕೆ ಹೇಳ್ತೀವಿ ಅಂತಂದರೆ, ಸುಮಾರು ಒಂದು 100-200 ಔಷಧಿಗಳನ್ನು ನಾವು ತಯಾರು ಮಾಡಬೇಕಾದ್ರೆ ಈ ನಾಟಿ ಔಷಧಿನಲ್ಲಿ ಈ ಒಂದು ಹರಳೆಕಾಯನ್ನು ಒಂದು ಭಾಗವನ್ನಾಗಿ ಬಳಸ್ತೀವಿ. ಅದಕ್ಕೆ ಔಷಧಿಗಳ ರಾಜ ಅಂತ ಇದಕ್ಕೆ ಒಂದು ಹೆಸರಿದೆ ಸ್ನೇಹಿತರೆ. ಮತ್ತು ಇದು ಒಂದು ಅದ್ಭುತವಾದ ಔಷಧಿ ಗುಣಗಳನ್ನು ಹೊಂದಿರತಕ್ಕಂಥ ಪರಿಪೂರ್ಣವಾದ ಶುದ್ಧವಾದ ಯಾವುದೇ ಅಡ್ಡ ಪರಿಣಾಮಗಳು ಇಲ್ಲದೆ ಇರತಕ್ಕಂಥ ಒಂದು ಗಿಡಮೂಲಿಕೆ, ಒಂದು ಔಷಧಿ ಅಂತ ಹೇಳ್ಬೋದು ಇದನ್ನು ಸ್ನೇಹಿತರೆ.
ಈ ಒಂದು ಅರಳೆಕಾಯಿಯನ್ನು ತೆಗೆದುಕೊಂಡು ಅದರ ಒಳಗಡೆ ಇರತಕ್ಕಂಥ ಬೀಜವನ್ನು ತೆಗೆದು ಸಂಪೂರ್ಣವಾಗಿ ಉಳಿದ ಎಲ್ಲ ತಿರುಳನ್ನು ಕುಟ್ಟಿ ಪುಡಿ ಮಾಡಿ ಚೆನ್ನಾಗಿ ಒಂದು ಶೀಶೆ ಒಳಗಡೆ ಹಾಕಿಟ್ಕೊಳ್ಳಿ ಸ್ನೇಹಿತರೆ. ಈ ಶೀಶೆ ಒಳಗಡೆ ಹಾಕಿರ್ತಕ್ಕಂಥ ಈ ಒಂದು ಪುಡಿ ಬಂದು ಗಾಜಿನ ಬಾಟ್ಲಿನಲ್ಲಿ ಹಾಕಿಟ್ರೆ 6 ತಿಂಗಳು, 7 ತಿಂಗಳು, ಒಂದು ವರ್ಷದವರೆಗೂ ಕೂಡ ಇದನ್ನು ನಾವು ಹಾಗೆ ಇಟ್ಕೋಬೋದು. ಯಾವುದೇ ಒಂದು ಸಮಸ್ಯೆ ಇದರಿಂದ ಆಗೋದಿಲ್ಲ, ಹಾಳಾಗೋದಿಲ್ಲ ಸ್ನೇಹಿತರೆ. ಈ ಒಂದು ಪೌಡ್ರನ್ನ ಏನು ಮಾಡಬೇಕಂತಂದರೆ, ಊಟ ಎಲ್ಲ ಆಗಿ ರಾತ್ರಿ ಮಲಗಬೇಕಾದ್ರೆ ಶುದ್ಧವಾದ ಜೇನುತುಪ್ಪವನ್ನು ತೆಗೆದುಕೊಂಡು ಒಂದು ಅರ್ಧ ಚಮಚ ಶುದ್ಧವಾದ ಜೇನುತುಪ್ಪವನ್ನು ತೆಗೆದುಕೊಂಡು ಒಂದು 2-3 ಚಿಟಿಕೆಯಷ್ಟು ಈ ಒಂದು ಅರಳೆಕಾಯಿಯ ಒಂದು ಚೂರ್ಣ, ಒಂದು ಪುಡಿಯನ್ನು ತೆಗೆದುಕೊಂಡು ಮಿಶ್ರಣ ಮಾಡಿ ಅದನ್ನು ನೆಕ್ಕಿ ಮಲಗಿದ್ರೆ, ರಾತ್ರಿ ಮಲಗಬೇಕಾದ್ರೆ ಸಂಪೂರ್ಣವಾಗಿ ತುಂಬ ಒಂದು 5, 10, 15 ವರ್ಷದಿಂದ ಇರ್ತಕ್ಕಂಥ ಗಂಟಲಿನ ಸಮಸ್ಯೆ ಬಂದು ಸಂಪೂರ್ಣವಾಗಿ ಶಮನವಾಗುತ್ತೆ ಸ್ನೇಹಿತರೆ. ದಯಮಾಡಿ ಈ ಒಂದು ಅದ್ಭುತವಾದ ಒಂದು ಔಷಧಿಯನ್ನು ಬಳಸಿ. ಯಾವುದೇ ಒಂದು ಕಡಿಮೆ ಯಾವುದೇ ಖರ್ಚಿಲ್ದಂಗೆ ಬಳಸ್ಬೋದು. ಯಾರಿಗೆ ಜೇನು ಅಲ್ಲೇ ಸಿಗುತ್ತೆ, ಹಳ್ಳಿ ಪ್ರದೇಶದಲ್ಲಿ ಇರ್ತಕ್ಕಂಥವ್ರಿಗೆ ಜೇನು ಸಿಗುತ್ತೆ, ಪಟ್ಟಣ ಪ್ರದೇಶದಲ್ಲಿ ಇರ್ತಕ್ಕಂಥವ್ರು ಶುದ್ಧವಾದ ಜೇನನ್ನು ಬಳಸಬೇಕಾಗತ್ತೆ. ಈ ಒಂದು ಸಮಸ್ಯೆ ಇರ್ತಕ್ಕಂಥವ್ರು ತುಂಬ ಕಡಿಮೆ ಖರ್ಚಿನಲ್ಲಿ ಈ ಒಂದು ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಸ್ನೇಹಿತರೆ. ಇನ್ನು ಕೆಲವು ಮಾಹಿತಿ ಏನಂತಂದರೆ, ಯಾವುದೇ ಖರ್ಚಿಲ್ಲದಂತೆ ಹೇಳ್ತಕ್ಕಂಥ ಔಷಧಿ ಕೆಲಸಕ್ಕೆ ಬರೋದಿಲ್ಲ ಅಂತ ಒಂದು ಕೆಲವರಲ್ಲಿ ಕೆಲವು ನಂಬಿಕೆ ಇದೆ. ದಯಮಾಡಿ ನೀವು ಒಂದು ಸರಿ ಈ ಒಂದು ಅದ್ಭುತವಾದ ನಾಟಿ ಔಷಧಿ, ಗಿಡಮೂಲಿಕೆ ಔಷಧಿಯನ್ನು ಮತ್ತು ಮನೇಲಿ ಸಿಗ್ತಕ್ಕಂಥ ಪದಾರ್ಥಗಳನ್ನು ಮಾಡಿ ಬಳಸ್ತಕ್ಕಂಥ ಔಷಧಿಯನ್ನು ನೀವು ಬಳಸಿ ನೋಡಿ ಸ್ನೇಹಿತರೆ. ಮತ್ತೆ ನೀವು ಬೇರೆ ಔಷಧಿಯ ಕಡೆಗೆ ತಲೆ ಹಾಕೋದಿಲ್ಲ. ಏನಕ್ಕೆ ಅಂತಂದರೆ, ಇದನ್ನು ಏನಕ್ಕೆ ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂತಂದರೆ, ಯಾವುದೇ ಅಡ್ಡ ಪರಿಣಾಮಗಳು ಇಲ್ಲದೆ ಇರತಕ್ಕಂಥ ಔಷಧಿಯನ್ನು ಬಳಸೋದ್ರಲ್ಲಿ ಅದ್ಭುತವಾದ ಒಂದು ಆರೋಗ್ಯವನ್ನು ಪಡಿಬೋದು. ಯಾವುದೇ ಅಡ್ಡ ಪರಿಣಾಮಗಳಿಲ್ಲ. ಔಷಧಿನ ಬಳಸಿದ್ರೆ ಇದರಿಂದ ಈ ಎಫೆಕ್ಟ್ ಆಯಿತು, ಅದರಿಂದ ಈ ಎಫೆಕ್ಟ್ ಆಯಿತು, ಇದರಿಂದ ಈ ಸಮಸ್ಯೆ ಆಯಿತು ಅಂತ ಯಾವುದೇ ಸಮಸ್ಯೆಗಳು ಇಲ್ಲ ಸ್ನೇಹಿತರೆ. ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸ್ಕೊಡಿ. ಮತ್ತು ಇನ್ನೊಂದು ಅದ್ಭುತವಾದ ವಿಷಯ ಏನಂತಂದರೆ, ಶ್ರೀ ಶಿವಾನಂದಾಶ್ರಮ, ಬಸವನಹಳ್ಳಿ, ನೆಲಮಂಗಲ ರೈಲ್ವೆ ಸ್ಟೇಷನ್ ಹತ್ರ ಇಲ್ಲಿ ಕುಡಿತದ ಚಟಕ್ಕೆ ಯಾರು ದಾಸರಾಗಿದ್ದೀರಾ ಮತ್ತು ಕುಡಿತದ ಚಟದಿಂದ ಯಾರು ಹೊರಗಡೆ ಬರಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂಥವ್ರಿಗೆ ಅದ್ಭುತವಾದ ಒಂದು ಔಷಧಿಯನ್ನು ಇಲ್ಲಿ ಕೊಡ್ತೀವಿ. ಮತ್ತು ಕಣ್ಣಿನ ಸಮಸ್ಯೆ ಇರತಕ್ಕಂಥವ್ರಿಗೆ, ದೂರದೃಷ್ಟಿ ದೋಷ, ಹತ್ರದೃಷ್ಟಿ ದೋಷ ಮತ್ತು ಕಣ್ಣಿನಲ್ಲಿ ಪೊರೆ ಇರತಕ್ಕಂಥವ್ರಿಗೆ ಔಷಧಿಯನ್ನು ಇಲ್ಲಿ ನೀಡಲಾಗ್ತದೆ. ಯಾವ ರೀತಿ ಔಷಧಿ ಅಂತ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಹನಿಗಳನ್ನು ಇಲ್ಲಿ ಹಾಕ್ತೀವಿ ಸ್ನೇಹಿತರೆ. ಸಮಸ್ಯೆ ಇರ್ತಕ್ಕಂಥವ್ರು ಇಲ್ಲಿ ಬಂದು ಸಮಸ್ಯೆಗೆ ಪರಿಹಾರನ ಪಡ್ಕೊಳ್ಳಿ ಅಂತ ಈ ಮೂಲಕ ನಾನು ಕೇಳ್ತೀನಿ. ಅಲ್ಲಿವರೆಗೂ ವಾಚ್ ಮಾಡ್ತಾರೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ನ ಸ್ನೇಹಿತರೆ. ನಮಸ್ಕಾರ.